ಸುದೀಪ್ ಸಿನಿಮಾದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಸೋನಿಯಾ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸೋನಿಯಾ ಅಗರ್ವಾಲ್ ಅವರು ನೀವು ಚಂದು ಸಿನಿಮಾದಲ್ಲಿ ನೋಡಿರ್ತೀರ. ಸದ್ಯ ಈ ನಟಿಯ ನಾಯಕಿ ನಟಿಯ ಹೆಸರು ಹೇಳಿದ್ರೆ ನಿಮಗೆ ಗೊತ್ತಾಗಿರೋಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಯಾಕೆಂದರೆ ಚಂದು ಸಿನಿಮಾದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಾಯಕಿ ನಟಿ ಅಂತಲೂ ಕೂಡ ಈಕೆನ ಹೇಳ್ಬೋದು. ಹೌದು, ಸೋನಿಯಾ ಅಗರ್ವಾಲ್ ಅವರು ತುಂಬಾ ಅದ್ಭುತವಾದ ನಾಯಕಿ ನಟಿಯಾಗಿ ಗುರುತಿಸ್ಕೊಂಡಿದ್ರು. ಹಾಗೆ ಸೂಪರ್ ಡೂಪರ್ ಹಿಟ್ ಕೂಡ ಕಂಡಿತ್ತು. ಚಂದು ಸಿನಿಮಾ ಆದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ದಶರಥ ಎಂಬ ರವಿಚಂದ್ರನ್ ಜೊತೆ ಅಭಿನಯಿಸಿದ್ದು ಬಿಟ್ಟರೆ ಮತ್ತೆಲ್ಲವರು ಕಾಣಿಸಲಿಲ್ಲ. ಇನ್ನು ಕನ್ನಡ, ತಮಿಳ್, ತೆಲುಗುನಲ್ಲಿ ಸಕ್ರಿಯವಾಗಿದ್ದರು. ಸದ್ಯ ಈಗ ಅಲ್ಲಿಂದಲೂ ಕೂಡ ಸಕ್ರಿಯವಾಗಿ ದೂರವಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಡೈವರ್ಸ್ ಆದ ನಂತರ ಸೋನಿಯಾ ಅಗರ್ವಾಲ್ ಅವರು ತಮ್ಮ ಜೀವನದಿಂದ ಕೂಡ ದೂರ ಆದರು, ಹಾಗೆ ಸಿನಿಮಾ ರಂಗದಿಂದ ಕೂಡ ದೂರ ಆದರು ಅಂತಲೂ ಕೂಡ ಹೇಳ್ಬೋದು. ಸದ್ಯ ಸೋನಿಯಾ ಅಗರ್ವಾಲ್ ಅವರು ತುಂಬಾ ಅದ್ಭುತವಾದ ಅಭಿನಯ ಮಾಡಿದರು ಚಂದು ಸಿನಿಮಾದಲ್ಲಿ. ನೀವು ಆ ಸಿನಿಮಾವನ್ನು ನೋಡಿರ್ತೀರ ಸಾಮಾನ್ಯವಾಗಿ. ಇನ್ನು ಈ ನಾಯಕಿ ನಟಿ ಈ ಥರ ಸಿನಿಮಾ ರಂಗದಿಂದ ದೂರ ಉಳಿದು ಸದ್ಯ ಬೇರೆ ಕೆಲಸಗಳಲ್ಲಿ, ಬಿಸ್ನೆಸ್ಗಳಲ್ಲಿ ಸಕ್ರಿಯವಾಗಿದ್ದಾರೆ. ಈ ಮೂಲಕ ಸಿನಿಮಾ ರಂಗದಿಂದ ಇನ್ನಿಲ್ಲವಾದರೂ ಅಂದರೂ ಕೂಡ ತಪ್ಪಾಗಲಾರದು. ಆದರೆ ಅವರು ಇನ್ನಿಲ್ಲವಾದರೂ ಸಹ ಅವರು ಮಾಡಿದಂಥ ಸಿನಿಮಾಗಳು ಇಂದಿಗೂ ಕೂಡ ಅಜರಾಮರವಾಗಿರೋದು ಚಂದು ಸಿನಿಮಾ ಅಂತಲೇ ಹೇಳ್ಬೋದು.